ಚಂದನವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡಿ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡಿ, ನಿಮ್ಮವ್ರ ಅಳಗಾಲ ಹಿಡಿಬ್ಯಾ.
ಯಾ ಪ್ರೀತಿ ಪ್ರೇಮ
ತಗೊಂಡು ಏನು ಸುಡುದೈತೆ ಒಮ್ಮ.
ಎಲ್ಲಾರು ಲವ್ ಮಾಡ್ತಾರಂತ ನಾನು ಒಂದು ಮೂರ್ನಾಲ್ಕು ಮಂದಿನ ಲವ್ ಮಾಡಿ ನೋಡಿದೆ, ಒಬ್ರು ಕೈ ಹಿಡಿಲಿಲ್ಲ ದೋಸ್ತ.
ಬಾಚ್ಕೊಂಡ್ರು ಬಾಚ್ಕೊಂಡ್ರು ದೋಚ್ಕೊಂಡ್ ಗಂಡನ ಮನಿಗೆ ಹೊಯ್ಕೋತಾವ.
ನನ್ನ ಕುಂದರ್ಸಿದ್ರೆ ಇಲ್ಲೇ ಬೀಳಗಿ ಬಾರ್ನ್ಯಾಗ ಕುಡ್ಕೋತ ಕುಂದ್ರಪ್ಪ ಕುಡುಕ
ನನ್ನ ಮಗನ ಅಂತ.
ಅವಾಗ ಬುದ್ಧಿ ಭೇಟಿ ಆಗ್ತ.
ಈ ಪ್ರೀತಿ ಪ್ರೇಮ
ಎಲ್ಲ ನಸ್ವರ
ಇವ್ರ ಹಿಂದ್ ಬೀಳುದ್ರೊಳಗ ಅರ್ಥ ಇಲ್ಲ. ಇವ್ರಿಗೆ ಬಂಗಾರ ಕೊಡಿಸೋದ್ರೊಳಗ ಬೆಳ್ಳಿ ಕೊಡಿಸೋದ್ರೊಳಗ ನಮ್ಮ ಚಡ್ಡ ಹರಿದ ಹನ್ನೊಂದು ಅಕ್ಕವ.
ಬ್ಯಾಡ,
ಜನ್ಮ ಪೂರ್ತಿ ಇವ್ರ ಸಂಬಂಧ ಸತ್ಯಾನಾಶ ಆಗೋದು ಬೇಡ. ಒಂದ್ ಮಾತು ಇವತ್ತು ನಿಮ್ ಮುಂದೆ ಹೇಳ್ತಾನಪ್ಪ,
ಹೊಟ್ಟೆ ತುಂಬ ನಮ್ಮ ಅವ್ವ ಅಪ್ಪಗ ಕಡಿತನ ಕೂಳ್ ಹಾಕಿದೇವು ಅಂದ್ರೆ ಆ ದೇವ್ರ ಸ್ವರ್ಗ ಕರ್ಕೊಂಡು ಹೊಕ್ಕ ನಮ್ಮನ್ನ.
ಹಂಗತ್ತೇಳಿ ಪ್ರೀತಿ
ಪ್ರೀತಿ ಪ್ರೇಮ ಮಾಡಿ ಮೋಸ ಹೋಗಾಕ
ಹೋಗ್ಬೇಡ್ರಿ, ನನಗತೆ ಹಾಕಿರ್ ನೋಡ್. ಮತ್ ನೀವು ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವ ನೀ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವ ನೀ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೆಲ್ಲ ಕೈ, ನೀ ನಡಬರಕ ಕೊಟ್ಟೆಲ್ಲ ಕೈ.
ಇವೇನಪ್ಪ ಸಾಧು ಡ್ರೆಸ್ ಹಾಕೊಂಡ ಬಂದ ಕುಳಿನ ಡಿಚ್ಚಾಕ ಡಿಚ್ಚಾಕ ಜಾನಪದ ಎಬ್ಸ್ಯಾನಂದ್ರಿ.
ಏನು ಮಾಡೋದು ಮಾರಾಯ?
ನಾ ಏನ್ ಆಗಬೇಕಂತ ಸಾಧು ಆದವಲ್ಲ, ನಿಮಗೂ ಗೊತ್ತೈತಿ.
ಆ ಮಗ ಸಾಧುನ ಮಾಡಿ ಕೈ ಬಿಟ್ಟಾನ, ಊರೂರು ಪ್ರಚಾರ ಮಾಡಂತ ಹೊಯ್ಕೊಂಡ್ರು ಒಬ್ಬದ್ರ ಭಕ್ತರು ಬರಲ್ರು.
ಎಟ್ಟಂತ ಬಾಯಾಗ ಹೋಮ್ ನಮ ಶಿವಾಯ ಬರ್ತದ ಕಟಾಸ್ತಿ ಅದಕ್ಕೂ ಅದಕ್ಕ ಇವ ಜಾನಪದ ಬರ್ರಕತ್ತಾವ.
ಒಂದು ಮುಂಜಾನೆ ಇದ್ರ ಕತ್ತಿಗತ್ತೆ ಒದರಾಕತ್ತ
ನಾವು ಅಪ್ಪಟ್ಟಿ ಚಾ ಕುಡಿಸಿ ಒಂದಿವ್ಸ ಸೇವಾ ಹಾಕಿ ತಿನ್ನಿಸಿ ಮಾಲಕರು ಕಳಿಸಿ ಬಿಟ್ಟಾರ. ಒದ್ರ ಒದ್ರ ಹೊಟ್ಟೆ ಹಸುವಾತ ಕರೆ ಒಬ್ಬ
ಮಗ ಬಂದು ಕೇಳವ. ಆ ಮಗ ನೋಡಿದ್ರೆ ಶಿಸ್ತಂಗ
ಮಸಾಲೆ ರೈಸ ಮತ್ತ ಸಾರ ಬಡದ ನಿಶಿಸ್ತಂಗ
ನಿದ್ದೆ ಮಾಡಾಕತ್ತಾನ. ಹೊಯ್ಕೊಂಡ್ರು ಒಬ್ರು ಭಕ್ತರು ಬರಲ್ರು.
ಹಾ ಚಂದಂಗ ದೇವ್ರ ಸ್ಮರಣೆ ಮಾಡ್ತಾನು, ಯಾರ ಭಕ್ತರು
ಬಂದ್ರು ಬರ್ಬೋದು. ಕೆಳಜಾನ ಶಿವ ಧ್ಯಾನ
ಏ
ಕೆಳಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ನಿತ್ಯ ದಾನವ ಧರ್ಮವ ಮಾಡೋಣ. ನಿನ್ನೊಳಗ ನೀನು ತಿಳಿದ ನೋಡೋಣ, ನಿನ್ನೊಳಗ ನೀನು ತಿಳಿದ ನೋಡೋಣ, ಕೆಳಜಾಣ ಶಿವದಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡೋಣ.
ಸ್ವಾಮ್ಯಾರ
ಬಂದ ಕೊಡ ಹಿಡ್ಕೊಳಕ ಬರ್ತಿಯಲ್ಲ.
ಗಂಡಸರು ಮುಟ್ಟ ಬ್ಯಾಡ್ರಲೇ ನಮ್ಮನ್ನ.
ಯಾಕ್ರಿ?
ಮೈ ತುಂಬ ಹೈತಿಗಳ್ತಾವ್ ನಮ್ಮ. ನೀ ಬಾ ಬಾಲೆ ಹಿಡ್ಕೊ ಬಾ.
ಏ ಹಂಗನ್ರಿ.
ಪಾದ ಪಾದ ಕಣ್ಣ ಪಿಯೂಸ್ ಮಾಡ್ಕೊ.
ಹಾ ಹಾ ಆಶೀರ್ವಾದ ಮಾಡ್ತೀರಿ?
ಬಾ ಬಾಲೆ.
ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಭೋಲೆ ನಮ ಶಿವಾಯ ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಭೋಲೆ ನಮ ಶಿವಾಯ ಗಂಗಾಧರ ಶಿವ ಗೌರಿ ಹರ ಹರ ಭೋಲೆ ನಮ ಶಿವಾಯ ಗಂಗಾಧರ ಶಿವ ಗೌರಿ ಹರ ಹರ ಭೋಲೆ ನಮ ಶಿವಾಯ ನಮ ಶಿವಾಯ ನಮ ಶಿವಾಯ ಹರ ಹರ ಭೋಲೆ ನಮ.
ಹೊಡ್ರಿ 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 ಹೊಡ್ರಿ.
ಏನ
ಆರು
ತಿಂಗಳು ಜಟ್ಟ ಕಡಿತೋ ಮರಯ.
ಏನ
ಬರ್ರಗಟ್ಟ ನಿಂತಿದ್ನೆ, ಆರು ತಿಂಗಳು ಸುದ್ದ ಆತವೆ.
ಹಿಂಗ್ಯಾಕ್ರಿ ಅಪ್ಪ ಆಶೀರ್ವಾದ ಮಾಡೋದು ತಿಕ್ಕಾಕತ್ತಿರಲ್ಲ ಡುಬ್ಬ?
ನಮ್ಮ ಪದ್ಧತಿನ ಹಂಗದಾವು.
ಓ ಹಿಂಗ್ರಿ.
ಆಶೀರ್ವಾದ ಮಾಡೋ ಪದ್ಧತಿ ಅವು.
ಅಲ್ಲ ಸ್ವಾಮಿಗಳ ವಿಚಿತ್ರ ಅದಾರಲ್ಲ ಇವ್ರು.
ನಾವು ಬಾಳ ವಿಚಿತ್ರ ಅದೀವಿ.
ನಾ ಕಾಲಕ್ ಬಿದ್ರ ಜಾಡ್ಸಿ ಒದಿತಾರು, ನಿನಗರ ಬೆನ್ನಾಕ್ ತಿಕ್ತಾರ.
ಹಾ
ಒಟ್ಟ ಗಂಡಸರಂದ್ರ ಆಗಿ ಬರಂಗಿಲ್ಲ, ಗೊಬ್ಬರ ತಟ್ಟ ಹೇಳ್ತಾವ್ ನಮಗ.
ಹೌದೇನ್ರಿ?
ಓನ್ಲಿ ಲೇಡೀಸ್ ಅಷ್ಟ ನಮಗ.
ಹೌದ್ರಪ್ಪಾರ, ಏನ್ ಮಾಡದ್ರಿ ಈಗ?
ಹೌದ್ರಿ.
ಬಾಲೆ ಇವ ಯಾರ ನಿಮ್ಮ ಅಪ್ಪನ?
ಅಯ್ಯೋ ಶಿವ ಶಿವ, ಹಂಗ ಯಾಕಂತೀರಿ ಅಪ್ಪ? ಇವ ಕಾಸ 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 ನನ್ನ ಗಂಡದನ್ರಿ.
ಕಾಸ ಕಾಸ ಗಂಡ ಯಾರಿಗ್ಯಾರ ಬಾಡಿಗೆ ಗಂಡ ಇರ್ತಾನ?
ಹ್ಮ್.
ನಾನು ಏನು ಮಾತಾಡ್ತಾ ನೀನು?
ತೆಗೆದುಕೊಳ್ಳಿ.
ಅಯ್ಯೋ ಸ್ವಾಮಿ ಏನೋ ಕೊಡಕತ್ತಾರ, ತಗೋಲೆ
ತೋ ತೋ ತೋ
ತಬರ್ರಿ ತಬರ್ರಿ ತಬರ್ರಿ.
ತಗೋ ತಗೋ ತಗೋ, ಹಿಡ್ಕೊ ಹಿಡ್ಕೊ.
ಆದ್ರೆ
ಹಾಕ್ರಿ ಹಾಕ್ ಹಾಕ್ ಹಿಂಗ್ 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 ಮಾಡಿ ಹಿಂಗ್ ಮುಂದೆ
ಹಿಂಗ? ಹಾ ಸರಿ. ಹಾ ಯಪ್ಪ
ಹಾಕ್.
ಏನು
ಬರಾಬರ್ ಐತ್ರ?
ಏ ನಿಮ್ಮವ್ರ
ಪಟ್ಟಿಗೆ ಕೂಳಿರ್ಲಾರ್ದ ಹತ್ತು ರೂಪಾಯಿ ಖರ್ಚು ಮಾಡಿ ನಾವು ಅವನು ಪ್ರಿಂಟ್ ಹೊಡೆಸ್ಕೊಂಡ ನಾವು ಬಂದಿವ. ಇವ್ರು ಹಾಕ್ರ ಹಾಕ್ ಏನಂತ ತಿಳಿದ್ರಿ? ಅವು ಏನು ಮಾಡಾಕತ್ತೀರಿ?
ಏ ಏ
ಉಪ್ಪಿಟ್ ಉಪ್ಪಿಟ್
ಒಯ್ರಿ ಮನಿ ಒಯ್ರಿ, ಸಣ್ಣ ಹುಡುಗರು ಕುಂಡಿ ಒಯ್ಸಿ ಒಯ್ಸಿ.
ಅಲ್ಲ ಏನೋ ಉಪ್ಪಿಟ್ಟ ಕೊಡ್ತಾರೇನೋ ಪ್ರಸಾದಕ್ಕ ಅಂತಂದು.
ಏ ಉಪ್ಪಿಟ್ಟಲ್ಲೋ ನಿಮ್ಮವ್ರವು ಹ್ಯಾಂಡ್ ಬಿಲ್.
ಹ ಇದು ಎಂಡ್ರ ಬಿಲ್ ಏನ್ರಿ ಇವ?
ಅಲ್ಲ, ನಿಮ್ಮ ಅವನ ಗಂಡ್ರ ಬಿಲ್ಲಿವು.
ಹೌದಾ?
ಎಂಡ್ರ ಬಿಲ್ಲ?
ನಿಮ್ಮ ಯಾವಲೆ
ಬೋಸಡಿಕೆ
ಸ್ವಾಮಿಗಳು ಬಾಯಾಗ ಬುಸುಡಿಕೆ
ಬಾಯಿಗಳಲ್ಲಿವು
ಪೋ ಮತ್ತೇನ್ರಿ ಇವು?
ಸಂಸ್ಕೃತ.
ನಮ್ಮ ಮಂತ್ರದ ಜಟಾನು.
ಈ ಬಾರಿ ಇದಾವ ಬಿಡ್ರಿ ಇವು.
ಹಿರಿಯ ಇವ್ರ ಮಠದಾಗ ಊಟ ಅದಾವ.
ಏ ಬಲೆ ಹಿಂಗುಳ್ದು ಕೆತ್ತಿಟ್ಟಿವ್ ನಾವು.
ಹ್ಞೂ.
ಏ ಮಠ ಬಾರಿ ಇರ್ಬೇಕು ಬಿಡ ಇವ್ರದ್ದು.
ಭಾಳ ಚಂದ ಅದ.
ಹೋದ್ರಿ ಚಂದಂಗ ಹೋದ್ರಿ.
ಐ ಚಿತ್ರ ಚಲೋ ಅದಾವಿಲ್ಲ, ಮನೆಗೆ ಒಯ್ಯೋಣ, ಗಾಡಿಗೆ ಸಿಗ್ಸಕ್ ಚಲೋ ಆಕೈತಿ.
ಈ ಯಾ- ಹೌದಲ್ ಅಪ್ಪರ,
ಯಪ್ಪ, ಏನಾರ ಐತ್ರಿ ಇದು?
ಅದ್ರಾಗ ಏನಾಯ್ತು ಗೊತ್ತಿಲ್ಲ.
ಹಾ,
ಏನ್ ಏನ್ ಮಾಡಿದ್ರಿ ಇದನ್ನ?
ಮತ್ ಯಾಕೆ ಹಿಡ್ಕೊಂಡು
ನಿತ್ಯ ನಿಮ್ಮ
ಏ!
ಏ ಪಿಂಡ್ರಿ
ಸಮಾಧಾನ ಸಮಾಧಾನ.
ಏನ ಸಮಾಧಾನ ಇರ್ತತ?
ಬಡ್ಕೋಬೇಡ್ರಿ ಯಪ್ಪ, ಎದಕ್ಕೆ ಬಿ ಪಿ ಹೈ?
ಏನ ಮಕ್ಕಳ ಡಿಗ್ರಿ ಕಲ್ತಾರಗತ್ತೆ ಹಿಡ್ಕೊಂಡು ನಿಂತ ಬಿಟ್ಟ. ಅಲ್ಲ, ಅವಾಗ ನಾ ತಂಪ್ಸಪ್ ಅಂದಿದ್ರ ನಾ ಓದ್ ಹೇಳ್ತಿದ್ನಿಲ್ಲ.
ಯಾಕೆ ಕಟ್ಟಿ ಉರಿಸ್ತಾರ ನೀವು? ಅವ್ರು ಹೊಟ್ಟೆ ಕೂಳಿಲ್ಲ.
ಯಪ್ಪ,
ಏನಿಟ್ಟು ಮಸಾಲೆ ರೈಸ್ ತಿಂದ ಅಟ್ಟ ಕರೆ.
ಸಮಾಧಾನ ಆಗ್ರಿ ಯಪ್ಪ, ಶಾಂತ ಆಗ್ರಿ, ಸಿಟ್ಟಾಗ್ಬೇಡ್ರಿ, ಏನೋ ತಿಳಿಲಾರ್ದ ತಪ್ಪು ಮಾಡ್ಬಿಟ್ಟಿವಿ.
ಏನು ನಾನೇ ಓದ್ ಹೇಳ್ತಾನ
ಹೊಟ್ಟೆ ಹಾಕ್ಬಾರ, ಹೊಟ್ಟೆ ಹಾಕ್ಬಾರ.
ಹ್ಞೂ, ಹೌದು, ಹೇಳು ಹೇಳ್ರಿ.
ಹೇಳ್ರಿ. ಈ ಊರಿಗೆ ಶ್ರೀ ಶ್ರೀ ನೂರ ಎಂಟು ಶ್ರೀ.
ಅಂದ್ರೆ ಏನ್ರಿ, ನೂರ ಎಂಟು ಮಂದಿಗೆ ಹುಟ್ಟ್ಯಾರನ್ರಿ ಅವ್ರ?
ಅಲ್ಲ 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 ಅಲ್ಲ, ಬ್ಯಾಡ. ಅವನ ಅವನ ಅದು ನೂರ ಎಂಟು ಕ್ಯಾನ್ಸಲ್, ಅದು
ಕ್ಯಾನ್ಸಲ್.
ಕ್ಯಾನ್ಸರ್ ಅಂದ್ರ ಒಬ್ರಿಗೆ ಹುಟ್ಟ್ಯಾರನ್ರಿ?
ಒಂದ ಶ್ರೀ.
ಹಾ, ಇದು ಬರಬರ್ರಿ.
ಯವ್ವಾ, ಶ್ರೀನ ಬ್ಯಾಡ ಹೋಗಲಿ ಅವನ ಅವನ ಅವ ದನ ಕುಟ್ಟ್ಯಾನ.
ಮತ್ ಯಾರಿಗ್ ಹುಟ್ಟ್ಯಾರಿ ಅವ್ರ? ಅಯ್ಯೋ,
ಊರ ಅವ್ರು ಯಾರು? ಏ ತಗಿಲ್ಲ ನಮಗನ ಮೂರನೇ ಯಾವಲೆ ಅವ?
ಅವ್ವಾ, ಆ
ಹೇಳ ಬಾಲೆ, ಅವಂಗ ಮೂರನೇ ಕಣ್ಣು ತೆಗೆದು ಬಿಡ್ತಾನ.
ಏ ಬ್ಯಾಡ್ರಿ ಅಪ್ಪ, ಬೇಡ ಬೇಡ.
ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ, ತೆಗಿಬೇಡ ದಯವಿಟ್ಟು.
ಮೂರನೇ ಕಣ್ಣು ನೋಡೋ ಕೆಪಾಸಿಟಿ ಉಳ್ದಿಲ್ರಿ ನಮಗ್, ಬೇಡ ಹೇಳ್ರಿ.
ಇಲ್ಲ ಇಲ್ರಿ ಇಲ್ಲ.
ಹಾ ಮತ್ತ
ನಾವು ಮಾತ್ ಮರೋ
ಸುಮ್ಮನೆ ಕುಂದ್ರ ನೀನ.
ಸಾಮ್ಕೊಂಡು
ಶ್ರೀಗಳು ಅಂದ ಮ್ಯಾಲ ಮುಂದ ಶ್ರೀಗಳನ್ನ ಹಚ್ಬೇಕಾಕೈತಿ.
ಹೌದ್ರಿ.
ಅದಕ್ಕೆ ನೂರ ಎಂಟು ಶ್ರೀ ಗುದ್ಲಿ ಮಠದ ಗದಿಗಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ.
ಹಾ, ಆತ.